ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಕರೆಕ್ಟ್ ಮಾಡಿದ್ದಾರೆ. ಇದು ಮಾಡಿಲ್ಲ.
ಇದು
ಎಷ್ಟು?
ಸರ್, ಇದು ಎಲ್ಲ ಪೂರ ಪಕ್ಕ ಎಷ್ಟು ದುಡ್ಡು ಕೊಡ್ಬೇಕು?
ಇಲ್ಲ ಅಣ್ಣ, ನೈನ್ ಹಂಡ್ರೆಡ್
ಇಲ್ಲ sir, first four hundred and ten ಇದೆ ಸರ್.
discuss ಮಾಡಿದ್ದೀವಿ.
ಬ್ಯಾಲೆನ್ಸ್ ಅಗೇನ್ ಫೋರ್ ಹಂಡ್ರೆಡ್ದು ಈ ಬ್ಯಾಂಕ್ ಲೋನು ಇರಿಸಿದ್ದಾರೆ ಸರ್.
E M I
ಇವ್ರದ್ದು ರಿಮೈನಿಂಗ್ ಫೋರ್ ಹಂಡ್ರೆಡ್ ಹೌಸಸ್ಗೆ ಇವ್ರು ಇನ್ನೂ ಡಿಸೆಂಬರ್ವರೆಗೆ ಟೈಮ್ ತಗೋತಾರೆ. ಅವಾಗ ಇವ್ರಿಗೆ ಅಲರ್ಟ್ ಮಾಡ್ಬೋದು ಸರ್. ಈಗ ನಾಲ್ಕುನೂರ ಹತ್ತು ರೆಡಿ ಇದಾವೆ ಸರ್ ಈಗ ಈ ತಿಂಗಳ ಎಂಡಿಗೆ. ಎಕ್ಸ್ಪ್ಲೇನ್ ಮಾಡಿ
ಸರ್. ಈ ಮಂತ್ಗೆ ಸರ್, ಮಂತಲ್ಲಿ ಮತ್ತೆ ಹನ್ನೆರಡು ಹನ್ನೆರಡು ಬ್ಲಾಕ್ ಕೊಡ್ತೀನಿ sir. One forty four units ಆಗ್ತವೆ ಸರ್. ಮತ್ತು ನೆಕ್ಸ್ಟ್ ನವಂಬರ್ ಮಂತ್ ಎಂಡಿಗೆ ಇನ್ನೂ ಒಂದು ಹನ್ನೆರಡು ಸರ್. ಹಂಗಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತದೆ ಸರ್.
ನಾನು ಈ ತಿಂಗಳ ಎಂಡಿಗೆ ನಮಗೆ
ಸರ್, ಇನ್ನೊಂದು ಹದಿನಾರು ರೆಡಿ ಮಾಡ್ತಾ ಇದ್ದೀನಿ ಸರ್. ಈಗ ಆಗ್ತದೆ ಸರ್.
ತರ್ಟಿ ಕಂಪ್ಲೀಟ್ ಆಗ್ತದೆ ಅದು. ಅದು ಈಗ ಕಂಪ್ಲೀಟ್ ಹೆಂಗಿದೆ ಸರ್ ಅಂದರೆ, ಆಗಿದೆ, ಇದು ಇಲ್ಲಿ ರೆಡಿ ಆಗಿದೆ, ಇಲ್ಲಿ ರೆಡಿ ಆಗಿದೆ. ಇದು ಯಾಕೆ ಹಿಂಗಾಗಿದೆ ಸರ್ ಅಂದರೆ, ಇವರು ಅಲರ್ಟ್ ಮಾಡಿಬಿಟ್ಟಿದ್ದಾರೆ ಸರ್. ಅದಕ್ಕೆ ಫುಲ್ ಅಮೌಂಟ್ ಕಟ್ಟಿರೋದು ಫಸ್ಟ್ ರೆಡಿ ಮಾಡ್ಬೇಕಂತೇಳಿ ಈಗ ಈ ಥರ ಬ್ಲಾಕ್ ವೈಸ್ ರೆಡಿ ಮಾಡ್ತಾ ಇದ್ದಾರೆ ಸರ್. ಸೊ ಹಂಗಾಗಿ ಈ ಈ ಬ್ಲಾಕ್ಗಳು ಇನ್ನೂ ಆಗ್ಬೇಕು ಸರ್. ಈ ಮಧ್ಯೆ ಈ ಒಂದು ಯೂನಿಟ್ಗೆ ಹನ್ನೆರಡು ಹನ್ನೆರಡು ಇರ್ಬೇಕು ಸರ್.
ಒಂದು ಯೂನಿಟ್.
ಇಷ್ಟು ನಮಗೆ ಈಗ ಫೋರ್ ಹಂಡ್ರೆಡ್ ಈ ತಿಂಗಳ ಎಂಡಿಗೆ ರೆಡಿ ಆಗ್ತದೆ sir. Four ten pipe line connection ಮಾಡೋದು ಬಾಕಿ ಇದೆ, ಅಷ್ಟು ಮುಗಿಸ್ತೀವಿ.
water machinery ಬೋರ್ಡಿಂದ two M L D S T P ಮಾಡ್ತೀವಿ.
ಮೂರು ತಿಂಗಳಾಗುತ್ತೆ ಸರ್. ನಾವು ಕಂಪ್ಲೀಟ್ ಆಗಿ ತ್ರೀ ಮಂತ್ಸ್
ಎಸ್ ಟಿ ಪಿ ನೋಡೋಣ ಸರ್, ಅದನ್ನ ಚೆಕ್ ಮಾಡೋಣ.
ಅಲ್ಲ, ನಿಮ್ಮದು
ತ್ರೀ ಮಂತ್ಸ್
ಈಗ
ಈಗ ಪೈಪ್ ಲೈನ್ ಹಾಕೋದು ಬಾಕಿ ಇದೆ.
ಅದು ಮಾಡ್ತೇವೆ ಸರ್, ಈಗ ನಡೀತಾ ಇದೆ ಮಾಡ್ಕೊಂಬಂದ್ರೆ ಡಿಸೆಂಬರ್ ಮುಗಿಸ್ತೀವಿ ಸರ್.
ಅದು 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 ಆಗಲಿ ಸರ್. ಈಗ ನಮ್ದೇನು ಉದ್ದೇಶ ಅಂದ್ರೆ ಸರ್, ಈಗ ಯಾಕೆ ನಾವು ಇಲ್ಲಿ ಅವ್ರಿಗೆ ಮನೆ ತಂದು ಹ್ಯಾಂಡ್ ಓವರ್ ಮಾಡ್ಬೇಕಂದ್ರೆ ಸರ್, ಈಗ ಜನರೇ ಸರ್ ಬೇರೆದವ್ರಿಗೆ ಈಗ ಜನ ಕೊಟ್ಟಿದ್ದಾರೆ, ನಾವು ಬೇರೆದವ್ರು ಹಣ ತುಂಬಬೇಕು ಅಂತ.
ಫಸ್ಟ್ ಒಂದು ಬ್ಯಾಚ್ ಬಂದು ಇಲ್ಲಿ ಸೇರ್ಕೊಂಡ್ರಿ ಸರ್. ಉಳಿದವರು ಯಾರು ಕಟ್ಟಬೇಕಾಗಿರೋರೆಲ್ಲ ವಾಲಂಟಿಯರ್ ಬಂದು ಕಟ್ಬಿಡ್ತಾರೆ. ಅಂದ್ರೆ ಮನೆ ಅಲರ್ಟ್ ಆಗ್ತಾ ಇದೆ.
ಫಂಕ್ಷನ್ ಅದೇ ಸರ್, ಫಂಕ್ಷನ್ ಮಾಡಿ ಒಂದು ದೊಡ್ಡದು ಚೆನ್ನಾಗಿ ಮಾಡಿ ಅದನ್ನು
ಟೈಮ್ ತಗೋ. ಅಲ್ಲ, ಇದು ಯಾವ್ದು ಕ್ಯಾಬಿನೆಟ್ ಇಟ್ಟು ಇದರಲ್ಲಿ ಜನ ಕಟ್ಟೋ ದುಡ್ಡನ್ನು ಕೂಡ ವೇವ್ ಆಫ್ ಮಾಡ್ತೀನಿ ಅಂತ ಜಮೀನಣ್ಣವ್ರು ಹೇಳ್ತಿದ್ರು.
ಹೌದು ಸರ್, ಅದೇನಂದ್ರೆ ಮಾರ್ಕಿಂಗ್ ಲ್ಯಾಕ್ ರುಪೀಸ್ ಅಂತ ಹೇಳಿ ಸರ್, ಅದು ಅಮೌಂಟ್ ಬರಲಿಲ್ಲ sir.
ಹೋದ್ ಹೋದ್ ಸರಿ sir, S C P T S P ಅಲ್ಲಿ ಕಾಂಟ್ರಿಬ್ಯೂಷನ್ ನಾವು ಇಟ್ಟಿದ್ದೀವಿ ಸರ್, ಬಟ್ ಸ್ಯಾಂಕ್ಷನ್ ಆಗಲಿಲ್ಲ ಸರ್.
ಇಲ್ಲ, ಈಗ ಹೊಸದಾಗಿ ಕ್ಯಾಬಿನೆಟ್ ಆಗಿ ಇಟ್ಟು ಕೊಡ್ತೀವಿ.
ಹಾಂ, ಹೊಸದಾಗಿ ಅದನ್ನು ಇದೆ ಸರ್. ಹ್ಞೂ ಹ್ಞೂ ಐದು ಸಾವಿರದ ಆರುನೂರ ಹದಿನಾರು.
ಇದು ಗೌರ್ಮೆಂಟ್ ಇದ್ದು ಬೇರೆ.
ನಾವು ರೀಫಂಡ್ ಮಾಡ್ತೀವಿ ಕೊಡ್ತೀವಿ.
ಹೌದಾ?
ಆ ಲಕ್ಷ ಮತ್ತೆ ಈ ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು ಬರ್ತದೆ, ಎಷ್ಟು
ಅದೇ ಸರ್.
ಹ್ಞೂ ಸರ್.
ಸೆಂಟ್ರಲ್ ಕೂಡ ಸ್ಟೇಟ್ ಗೌರ್ಮೆಂಟ್ ಕಟ್ಟುತ್ತೀವಿ.
ಹಾಂ ಹಾಂ.
ಅದೇ ಸರ್, ಅದು ಒಂದು ಎಂಬತ್ತು ಸ್ಟೇಟ್ ಸರ್.
ಈಗ
ಒಂದೇ ಬಸ್ ಸ್ಟೇಟು ಇದು ಸೆಂಟ್ರಲ್ ಅವ್ರು ಏನು ಕೊಡ್ತಿದ್ರು ಅದನ್ನ ತೆಗೆದು ಸ್ಟೇಟ್ ಅವ್ರಿಗೆ ಕಟ್ತೀವಿ ಅಂತ ನಾವು ಕೊಟ್ಟಿವಂತ.
ಹ್ಞೂ ಸರ್. ಹ್ಞೂ.
ಸೊ ಹಾಗಾಗಿ ಸ್ಟೇಟ್ ಗೌರ್ಮೆಂಟ್ ಇಷ್ಟು
ಸ್ಟೇಟ್ ಗೌರ್ಮೆಂಟ್ ಅದು ಕ್ಯಾಬಿನೆಟ್ ಅಲ್ಲಿ ಈಗ
ಹಿಂಗೆ ಆದರೆ ಬೆಸ್ಟ್ ಆಗುತ್ತೆ ಸರ್.
ಹಂಗಾಗಿದ್ರೆ ಈಸಿ ಆಗುತ್ತೆ ಸರ್.
ಈಗ
ಮತ್ತೆ ಈಗ ಎರಡು ಲಕ್ಷ ತೊಂಬತ್ತು ಸಾವಿರ.
ಬೆನಿಫಿಷರಿ ಕಾಂಟ್ರಿಬ್ಯೂಷನ್ನು ಮತ್ತೆ ಹೆಚ್ಚಾಯ್ತು ಸರ್. ಇಲ್ಲಿ ಇವ್ರದ್ದು two point two point nine ಇರೋದು ಸರ್, ಮತ್ತೆ ಫಿಫ್ಟಿ ತೌಸಂಡ್ ಹೆಚ್ಚಿಗೆ ಆಯ್ತು ಸರ್.
ಈಗ ನಾವು ಡಿ ಎಮ್ ಎಫ್ ಒಂದು ಪ್ರಾವಿಷನ್ ಮಾಡ್ಕೊಂತಿದ್ವಿ ಅಂತೇಳಿ ಬೆನಿಫಿಷಿಯರಿ ಅದು ನಾನು ಮಾಡ್ತೀನಿ. ನಾವು ಆಶ್ರಯದಲ್ಲಿ ಇಂಡಿಪೆಂಡೆಂಟ್ ಕಟ್ಟಿದ್ರೆ ಇಷ್ಟು.
ಬನ್ನಿ.
ಈ ಥರ ಹನ್ನೆರಡು ಇದಾವೆ ಸರ್ ಒಂದೊಂದು ಬ್ಲಾಕ್. ಒಂದೊಂದು ಬ್ಲಾಕ್ ಹನ್ನೆರಡನ? ಹ್ಞೂ ಸರ್, ಒಂದು ಫ್ಲೋರಿಗೆ ನಾಲ್ಕು ನಾಲ್ಕು ಮೂರು floor, G plus two. Foundation ಹಾಕಿ ಅಲ್ಲಿ
ಸರ್.
ಇದು
ನೆಕ್ಸ್ಟ್ ಅಲ್ಲಿ ಮಾಡಿರೋ ಬ್ಲಾಕ್ಗಳಿಗೆ ಇನ್ನೆಲ್ಲ ಅಲ್ಯೂಮಿನಿಯಂ ಅಪ್ರೂವಲ್ ತಗೊಂಡು ಅಲ್ಯೂಮಿನಿಯಂ ಕೂರಿಸಿರ್ತಾರೆ.
ಈಗ ಒಂದು ಅಲ್ಲಿ ಇದು ಹೊರಗೆ ಸ್ಯಾಂಪಲ್ ಚೆನ್ನಾಗಿದೆ.
ಇಲ್ಲೊಂದು ಸ್ಯಾಂಪಲ್ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.